ನಿಮ್ಮದಾಗುತ್ತೆ. ಮನೆಯಲ್ಲೇ ಕುಂತ್ಕೊಂಡು ನೀವು ಬಿಸ್ನೆಸ್ ಮಾಡ್ಕೋಬಹುದು. 10,000 ದುಡಿಬೇಕಾ, 15,000 ದುಡಿಬೇಕಾ, ಅದು ನಿಮ್ಮ ಕೈಯಲ್ಲಿದೆ. ಸೊ ಕೈ ತುಂಬಾ ಕೆಲಸ ಸಿಗುತ್ತೆ. ಅಂಡ್ ಬಂದು ನಿಮ್ಗೆ ಖರ್ಚಿಗೂ ಸುವರ್ಣ ಅವಕಾಶ ನೋಡಿ.
ಮಹಿಳೆಯರೇ, ನಿಮಗೊಂದು
ಈ ತರ ಸುಮಾರು ಜನ ಮಹಿಳೆಯರು ನಮ್ಮ ಹತ್ರ ಮಿಷನ್ ತಗೊಂಡೋಗಿ ಪ್ರೊಡಕ್ಷನ್ ನ ಮಾಡಿ ಕೊಡ್ತಿದ್ದಾರೆ. ಸೊ ತರಬೇತಿ ನಾವು ಕೊಡ್ತಿದ್ದೀವಿ ಅಂಡ್ ದುಡಿಮೆ ನಿಮಗೆ ಆಗುತ್ತೆ. ಸೊ ದುಡಿಬೇಕು ಅನ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಗಣಪತಿ ಇಂಡಸ್ಟ್ರೀಸ್ಗೆ ವಿಸಿಟ್ ಮಾಡ್ಕೊಳ್ಳಿ. ಈಗ ಎಲ್ಲರೂ ಏನಂತ ಹೇಳಿದ್ರೆ ಮನೇಲಿ ಕುಂತಿರ್ತಾರೆ, ಆಚೆಗೆ ಹೋಗಿ ದುಡಿಯೋದಕ್ಕೆ ಆಗೋದಿಲ್ಲ, ಆಚೆಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋರು ಏನಂತ ಹೇಳಿದ್ರೆ ಸೀರಿಯಲ್ ನೋಡ್ತಿದ್ದೀರಾ, ಟಿವಿ ನೋಡ್ತಿದ್ದೀರಾ, ಇಲ್ಲ ಮನೆ ಕೆಲಸ ಮುಗಿಸಿ ಖಾಲಿ ಕುಂತಿದ್ದೀರಾ, ಅವ್ರೇನಂತ ಹೇಳಿದ್ರೆ ಆರಾಮಾಗಿ ಈ ಮಿಷನ್ಗೆ ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಿದಿರಿ ಅಂತ ಹೇಳಿದ್ರೆ ನಿಮಗೆ ಕೈಗೆಟ್ಕೋ ಇನ್ವೆಸ್ಟ್ಮೆಂಟ್ ಅಲ್ಲೇ ಇರುತ್ತೆ ಈ ಮಿಷನ್.
ಬತ್ತಿ ತಯಾರು ಮಾಡಿ
ಅಂಡ್ ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಗೆ ಏನಂತ ಹೇಳಿದ್ರೆ ಒಂದು ಬಿಸ್ನೆಸ್ ನಿಮ್ಮದಾಗುತ್ತೆ. ಮನೆಯಲ್ಲೇ ಕುಂತ್ಕೊಂಡು ನೀವು ಬಿಸ್ನೆಸ್ ಮಾಡ್ಕೋಬಹುದು. 10,000 ದುಡಿಬೇಕಾ, 15,000 ದುಡಿಬೇಕಾ, ಅದು ನಿಮ್ಮ ಕೈಯಲ್ಲಿದೆ. ಸೊ ಕೈ ತುಂಬಾ ಕೆಲಸ ಸಿಗುತ್ತೆ ಅಂಡ್ ಬಂದು ನಿಮ್ಗೆ ಖರ್ಚಿಗೂ ಕಾಸು ಸಿಗುತ್ತೆ ಅಂಡ್ ಬಂದು ನಿಮ್ಮ ಮನೆಯನ್ನ ನೀವೇ ನಡ್ಸ್ಕೊಂಡು ಹೋಗ್ಬೋದು.
ಮೇಡಮ್ ತೋರಿಸಿ ಈಗ ನಿಮ್ದು ಸ್ಟಾಕ್ ಹೊಸದು.
ಓಕೆ ಸರ್, ಇದು ಅನ್ಬಾಕ್ಸಿಂಗ್. ಸೊ ಹೊಸ ಮಿಷನ್ ಸರ್. ಈ ತರ ಸೊ ಕಸ್ಟಮರ್ಸ್ಗೆ ನಾವು ಅನ್ಬಾಕ್ಸಿಂಗ್ ಮಾಡಿ ಕೊಡ್ತೇವೆ. ಈಗ ಇಲ್ಲಿ ಡೆಮೋಗೆ ಮಿಷನ್ ಇಟ್ಟಿಲ್ಲ, ಹೊಸ ಆಫೀಸ್ ಅಂತ ಹೇಳಿದ್ವಲ್ಲ, ಅದಕ್ಕೋಸ್ಕರ ಈಗ ಹೊಸ ಮಿಷನ್ ಅಲ್ಲೇ ನಾನು ಅಲ್ಲಿ ಒಂದು ಇಟ್ಟು ನಿಮಗೆ ಡೆಮೋ ತೋರಿಸ್ಕೊಡ್ತೇನೆ.
Okay okay
and so ಈ ತರ ಮಿಷಿನ್ ಒಳಗಡೆ ಒಂದು ಕಿಟ್ ಸಿಗುತ್ತೆ, ಒಂದು ಸ್ಪಾನರು ಮತ್ತೆ ಸ್ಪ್ರೇ ಬಾಟಲ್, ಈ ತರ ಕೇಬಲ್ ಎಲ್ಲ ಕಸ್ಟಮರ್ಗೆ ಈ ಬಾಕ್ಸ್ ಎಲ್ಲ ಸಿಗುತ್ತೆ ಮಿಷನ್ ಜೊತೆಗೆ.
okay okay madam.
And ನೋಡಿ ಈ ತರ ಪ್ಯಾಕಿಂಗ್ ಇರುತ್ತೆ ಸರ್ ನಮ್ಮ ಮಿಷನ್ಗಳು.
ಇದೇ ನೋಡಿ ವೀಕ್ಷಕರೇ, ಮ್ಯಾಜಿಕಲ್ ಮಷೀನ್ ಅಂದ್ರೆ ಇದೇ ಇರುತ್ತೆ.
ಎಸ್
ಈ ಒಂದು ಮಷಿನ್ ಬಳಸಿ ತುಂಬಾ ಮಹಿಳೆಯರು ಈಗಾಗಲೇ ಬಿಸ್ನೆಸ್ ಮಾಡಿದ್ದಾರೆ. ಆ ಮಷಿನ್ ಈಗ ಓಪನ್ ಮಾಡ್ತಾ ಇದ್ದೇವೆ ಮೇಡಮ್. ಆ ಮ್ಯಾಜಿಕಲ್ ಮಷಿನ್ ಓಪನ್ ಮಾಡಿ ಮೇಡಮ್.
ಎಸ್ ಸರ್, ಮಾಡ್ತಾ ಇದ್ದೇವೆ.
ಓಕೆ, ಒಂದು ಚಿಕ್ಕ ಮಷೀನ್ ಇಂದ ಮಹಿಳೆಯರು ತಿಂಗಳಿಗೆ 10,000 20,000 ರೂಪಾಯಿವರೆಗೂ ಸಂಪಾದನೆ ಮಾಡ್ತಾ ಇದ್ದಾರೆ. ಮೇಡಮ್, ಇದು ಒಂದು ಅನ್ಬಾಕ್ಸಿಂಗ್, ಇದು ಹೊಸ ಮಷೀನ್ ಅಲ್ಲ ಮೇಡಮ್?
ಎಸ್ ಸರ್, ಈಗ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಈ ತರ ಕಸ್ಟಮರ್ ಎಲ್ಲ ಕಸ್ಟಮರ್ಗೆ ಈ ತರ ಥರ್ಮಾಕೋಲ ಪ್ಯಾಕಿಂಗ್ ಇರುತ್ತೆ.
ಈ ತರ ನೀಟಾಗಿ ಪ್ಯಾಕ್ ಮಾಡಿದ್ರೆ ಏನೂ ಕೂಡ ಡ್ಯಾಮೇಜ್ ಆಗಲ್ಲ, ಮತ್ತೆ ನಿಮಗೆ ಆರಾಮವಾಗಿ ಇಲ್ಲಿ ಟ್ರಾನ್ಸ್ಪೋರ್ಟ್ ಕೂಡ ಆಗುತ್ತೆ.
ಅಂಡ್ ಎಸ್ ಎಸ್ ನೋಡಿ ಇದೇ ಮಿಷನ್ನೇ. ಸೊ ಉದ್ದ ಬತ್ತಿ ಮಾಡೋ ಮಿಷನ್ನು ಆ್ಯಂಡ್ ವಿತ್ ಸೀಲಿಂಗ್ ಇರುತ್ತೆ, 2 in 1 machine. So ಈಗ ನಾನು ಇದೇ ಮಿಷನಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ಡೆಮೋ ತೋರಿಸ್ಕೊಡ್ತೇನೆ.
Okay madam.
ಇದು ನಮ್ಮ ಹೊಸಕೋಟೆಗೆ ಶಿಫ್ಟ್ ಆಗಿರೋ ಬ್ರಾಂಚು. ಕೊಡಿಗೆಯಲ್ಲಿ ಏನು GANPATI INDUSTRIES ಇತ್ತು, ಈಗ ಹೊಸಕೋಟೆಗೆ ಶಿಫ್ಟ್ ಆಗಿದೆ. ಅಂಡ್ ಹೊಸಕೋಟೆ ಆಫೀಸ್ನ ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. And Old Madras Road, Hoskote, and ಬಂದು MRF showroom ಇದೆ. ಇದು ನಿಮಗೆ ಲ್ಯಾಂಡ್ ಮಾರ್ಕ್. ಇದು ಲ್ಯಾಂಡ್ ಮಾರ್ಕ್ ಅಂತ ಹೇಳಿದ್ರೆ RBL bank ಇದೆ, ಅದಕ್ಕೆ ಡೆಡ್ ಆಪೋಸಿಟ್ ಅಲ್ಲೇ ನಮ್ಮ GANPATI INDUSTRIES first floor ಅಲ್ಲಿ ಸಿಗುತ್ತೆ. ಸೊ ಯಾರಿಗೆಲ್ಲ ಇದು ಲೊಕೇಶನ್ ಸರ್, RBL bank ತೋರಿಸ್ಕೊಡಿ ನಮ್ಮ ವೀಕ್ಷಕರಿಗೆ ಅಂತ ಹೇಳಿದ್ರೆ RBL ಬ್ಯಾಂಕ್ಗೆ ಆಪೋಸಿಟ್ ಅಲ್ಲೇ ನಮ್ಮ GANPATI INDUSTRIES ಇದೆ. GANPATI INDUSTRIES ಬೋರ್ಡ್ ಕಾಣಿಸುತ್ತೆ ನಿಮಗೆ, ಇದೇ ನಮ್ಮ ಆಫೀಸು. ಸೊ ಯಾರೆಲ್ಲ ಬರ್ಬೇಕು ಅನ್ಕೊಂಡಿದ್ದೀರಿ ಖಂಡಿತ ಸೊ ಈ ಲ್ಯಾಂಡ್ ಮಾರ್ಕ್ ನಾನು ನೆನ್ಪಿಟ್ಕೊಳ್ಳಿ. MRF showroom ಇದೆ ಅಂಡ್ RBL bank ಇದೆ, ಅದಕ್ಕೆ ಡೆಡ್ ಆಪೋಸಿಟ್ ಅಲ್ಲಿ ಇದೆ. ಹೊಸಕೋಟೆ ಲಾಸ್ಟ್ ಬಸ್ ಸ್ಟಾಪು ಅಂತ ಹೇಳಿದ್ರೆ ಕೋಲಾರ್ಗೆ ಹೋಗೋ ರೂಟ್ ಅಲ್ಲಿ ಲಾಸ್ಟ್ ಬಸ್ ಸ್ಟಾಪು ಹೊಸಕೋಟೆ ಇರುತ್ತೆ.
ಹೆಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮತ್ತೆ ಗಣಪತಿ ಇಂಡಸ್ಟ್ರೀಸ್ಗೆ ಭೇಟಿ ಕೊಟ್ಟಿದ್ದೇವೆ. ಇವತ್ತು ಬೆಂಗಳೂರಲ್ಲಿ ಅವರ ಹೊಸ ಬ್ರಾಂಚ್ ಕೂಡ ಓಪನ್ ಆಗಿದೆ. ಮೇಡಮ್ ಅವರನ್ನು ಕೂಡ welcome ಮಾಡೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಇದು ಹೊಸ ಬ್ರಾಂಚ್ ಎಲ್ಲ. ಸೊ ಏನ್ ಕೊಡುಗೆಯಲ್ಲಿ ಇಲ್ಲಿ ನೀವು ಇಷ್ಟು ದಿನಗಳಿಂದ ಇಷ್ಟು ವರ್ಷಗಳಿಂದ ಸೊ ವಿಡಿಯೋ ಮಾಡ್ತಿದ್ರಲ್ಲ ಸರ್ GANPATI INDUSTRIES ಅಂತ.
ಹಾ
ಸೊ ಆ ಬ್ರಾಂಚ್ನ ನಾವೇನಂತ ಹೇಳಿದ್ರೆ ಕೊಡಿಗೆಹಳ್ಳಿಯಿಂದ ಸೊ ಹೊಸಕೋಟೆಗೆ ಶಿಫ್ಟ್ ಮಾಡಿದ್ದೀವಿ sir.
ಹೊಸಕೋಟೆಗೆ, ಬೆಂಗಳೂರಿನ ಹೊಸಕೋಟೆಯಲ್ಲಿ ಮೇನ್ ರೋಡ್ ಅಲ್ಲಿ ನೀವು ಶಿಫ್ಟ್ ಮಾಡಿದ್ದಾರೆ ಈಗ.
Yes sir, yes sir. So ನೋಡ್ತಿದ್ರಲ್ಲ,
ಎದಕ್ಕೆ ಮೇಡಮ್ ಈಗ ಕಾರಣ ಏನು ಅಂತ ನಿಮಗೆ?
ಸೊ ಕಾರಣ ಏನಂತ ಹೇಳಿದ್ರೆ ಸರ್, ಅದು ಏನಂದ್ರೆ ಒಳಗಡೆ ಆಯಿತು.
ಹಾ,
ಆ್ಯಂಡ್ ಸೊ ಕಸ್ಟಮರ್ಗೆ ಕನ್ವೀನಿಯಂಟ್ ಇರಬೇಕು ಅಂತ ಹೇಳಿ, ಆ್ಯಂಡ್ ನಮಗೂ ಕನ್ವೀನಿಯಂಟ್ ಇರಬೇಕು, ಇನ್ನೂ ಹೆಚ್ಚು ವರ್ಷಗಳು ನಾವು ಬಿಸ್ನೆಸ್ ರನ್ ಮಾಡಬೇಕು ಅಂತ ಹೇಳಿ ಈಗ ನಮ್ಮ ಬಿಸ್ನೆಸ್ನ ದೊಡ್ಡದಾಗಿ ಅಂತ ಹೇಳಿದ್ರೆ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ.
ಹೌದು. ಓಕೆ
ಆ್ಯಂಡ್ ಹೈವೇ ಪಕ್ಕದಲ್ಲೇ ಇದೆ. ಸೊ ಯಾವುದೇ ಕಸ್ಟಮರ್ಗಳು ಎಲ್ಲಿಂದ ಬಂದ್ರೂ ಸೊ ಇಲ್ಲಿಗೆ ಈಸಿಯಾಗಿ ರೀಚ್ ಆಗ್ಬೋದು ಸರ್.
ಓಕೆ ಓಕೆ ವೀಕ್ಷಕರೇ, ನೀವು ಕೂಡ ಈಗ ಆರಾಮವಾಗಿ ಇಲ್ಲಿ ಭೇಟಿ ಕೊಡ್ಬೋದು. ಹೊಸಕೋಟೆ ಬಸ್ ಅಂತೂ ನಿಮಗೆ ಮೆಜೆಸ್ಟಿಕ್ ಇಂದ ಆಲ್ ಓವರ್ ಬೆಂಗಳೂರು ನಿಮಗೆ ಎಲ್ಲಿಂದಲೂ ಕೂಡ ಸಿಗುತ್ತೆ. ಸೊ ನೀವು ಒಮ್ಮೆ ಬಾರಿ ಇಲ್ಲಿ ಭೇಟಿ ಕೊಡ್ಲೇಬೇಕು, ಯಾಕಂದ್ರೆ ನಿಮ್ದು ಆನ್ಲೈನ್ ಇಲ್ಲ ಮೇಡಮ್.
ಹೌದು
ಯಾರೇ ಒಬ್ರು ಬಂದು ನೋಡಿ ಡೆಮೋ ತಗೊಂಡು ಒಂದು ಟ್ರೈನಿಂಗ್ ತಗೊಂಡು ಮಷೀನ್ ಅನ್ನ ಬುಕ್ ಮಾಡಬಹುದು.
ಹೌದು ಹೌದು
ಅದಕ್ಕೋಸ್ಕರ ಈಗ ನೀವು ಹೊಸ ಒಂದು ಆಫೀಸ್ ನ ಓಪನ್ ಮಾಡ್ತಾ ಇದ್ದೀರಾ, ಇದು ಒಂದು ಹೊಸಕೋಟೆಯಲ್ಲಿ ಕೊಡಿಗೆಹಳ್ಳಿ ಮೇಡಮ್, ಅದೇನಾಗುತ್ತೆ ಬ್ರಾಂಚು?
ಹೌದು ಸರ್. ಸೊ ಅಲ್ಲಿಂದ ನಿಧಾನವಾಗಿ ಶಿಫ್ಟ್ ಮಾಡ್ತಾ ಇದ್ದೀವಿ ಸರ್ ಆಲ್ರೆಡಿ.
ಓಕೆ,
ಈಗ ಏನಂತ ಹೇಳಿದ್ರೆ ನಿಮ್ಮ ಚಾನಲಲ್ಲಿ ಸುಮಾರು ವಿಡಿಯೋಗಳು ನಾವು ಹಾಕಿದ್ದೀವಲ್ವ, ಅದಕ್ಕೋಸ್ಕರ ಸೊ ನಿಮ್ಮ ಚಾನಲ್ ಮುಖಾಂತರ ಯಾರು ಬಂದಿದ್ದಾರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರೆ ಎಲ್ಲರಿಗೂ ಸೊ ಒಂದು ಅಪ್ಡೇಟ್ ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮನ್ನ ಕರೆಸಿದ್ದೀವಿ ಈ ಶಿಫ್ಟಿಂಗ್ನ ಅಪ್ಡೇಟ್ ತಿಳಿಸ್ಕೊಡೋದಕ್ಕೆ ಸರ್.
ಹೌದು. ಓಕೆ ಓಕೆ ಫ್ರೆಂಡ್ಸ್, ನೀವು ಕೂಡ ಇಲ್ಲಿ ಬರ್ಬೋದು ನೇರವಾಗಿ. ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇರುತ್ತೆ. ಮೇಡಮ್, ಇವತ್ತು ಈಗ ಈ ಒಂದು ಗಣಪತಿ ಇಂಡಸ್ಟ್ರೀಸ್ ಒಂದು ಮಷಿನ್ ಇದೆ ನಿಮ್ದು, ತುಂಬಾ ಫೇಮಸ್ ಆಗಿದೆ ಕರ್ನಾಟಕದಲ್ಲಿ.
ಹೌದು ಸರ್. ಎಸ್ ಸರ್.
ಮೇಡಮ್, ಇದೇ ಒಂದು ಮಷಿನ್ ಇಂದ ಈಗ ತುಂಬಾ ಜನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾರಲ್ಲ ಮೇಡಮ್, ಈಗ ಯಾವ ತರ ಈಗ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಎಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಹೇಳಿ.
ಹೌದು ಸರ್, ಖಂಡಿತ. ಸೊ ಈ ಮಿಷನ್ ಏನಂತ ಹೇಳಿ ಸರ್, ಹತ್ತಿ ಬತ್ತಿ ಮಾಡೋ ಮಿಷನ್ನು ಈಗಾಗಲೇ ಸುಮಾರು ಕರ್ನಾಟಕದಾದ್ಯಂತ ಸೊ ಗಣಪತಿ ಇಂಡಸ್ಟ್ರೀಸ್ ಮುಖಾಂತರ ನಾವು ಪರಿಚಯ ಮಾಡಿ ಕೊಟ್ಟಿದ್ದೀವಿ. ಸುಮಾರು ಕಸ್ಟಮರ್ಗಳು ಈಗಾಗಲೇ ವರ್ಕ್ ಮಾಡಿ ಸಂಪಾದನೆ ಮಾಡ್ತಿದ್ದಾರೆ. ಸೊ ಈ ಥರ ಬತ್ತಿ ಮಾಡಿ ನಮಗೂ ಸೇಲ್ ಮಾಡ್ಬೋದು.
ಓಕೆ
ಆ್ಯಂಡ್ ಅದಕ್ಕೆ ಬೇಕಾಗಿರೋ ರಾ ಮೆಟೀರಿಯಲ್ ಸಪ್ಲೈ ನಾವೇ ಕೊಡ್ತೇವೆ. ಆ್ಯಂಡ್ ಬಂದು ಕೆಲವೊಂದು ಕಸ್ಟಮರ್ಗಳು ಏನು ಅಂತ ಹೇಳಿದ್ರೆ ಸರ್, ಈ ಥರ ಅವರೇ ಏನಂತ ಹೇಳಿದ್ರೆ ಓನ್ ಮಾರ್ಕೆಟಿಂಗ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವ್ರಿಗೆ ಯಾವ ಥರ ಬೇಕಾಗುತ್ತೆ, ಯಾವ ಮಾರ್ಕೆಟಲ್ಲಿ ಯಾವ ಥರ ಸೇಲ್ ಆಗುತ್ತೆ ಆ ಥರ ಬತ್ತಿಗಳು ಅವರು ಬೇಕಾದರೂ ಈ ಮಿಷನಲ್ಲಿ ಮಾಡಿ ಬೇಕಾದರೂ ಸೇಲ್ ಮಾಡ್ಕೋಬೋದು.
ಓಕೆ ಓಕೆ, ಇದೆಲ್ಲ ಕೂಡ ಇದೇ ಒಂದು ಮಷೀನ್ ಅಲ್ಲಿ ರೆಡಿ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ, ಓನ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ಎಸ್ ಸರ್, ಎಸ್ ಸರ್. ಹೌದು ಸರ್. ಹೌದು
ಈಗ ತುಂಬಾ ಜನ ಏನಿರುತ್ತೆ ಮೇಡಮ್, ಈಗ ರೆಡಿ ಮಾಡ್ತಾರೆ, ಈಗ ನೀವೇ ರಾ ಮೆಟೀರಿಯಲ್ ಕೂಡ ಕೊಡ್ತೀರಾ.
ಹೌದು ಹೌದು
ವೀಕ್ಷಕರೇ, ನಿಮಗೆ ರಾ ಮೆಟೀರಿಯಲ್ ಕೂಡ ನಾನು ತೋರಿಸ್ತೇನೆ, ಇಲ್ಲೇ ಇದೆ ನೋಡಿ ನಮ್ಮ ಪಕ್ಕದಲ್ಲಿ. ಇದು ನೋಡ್ಬೋದು ನೀವು, ಇದು ಪೂರಾ ರಾ ಮೆಟೀರಿಯಲ್. ಇದು ಈ ಒಂದು ರಾ ಮೆಟೀರಿಯಲ್ ಇರುತ್ತಲ್ಲ, ಇದು ಕೂಡ ನೀವೇ ಕೊಡ್ತೀರಾ.
ಹೌದು ಸರ್.
ಈ ರಾ ಮೆಟೀರಿಯಲ್ ಕೂಡ ನಿಮಗೆ ಗಣಪತಿ ಇಂಡಸ್ಟ್ರೀಸ್ ಅವರು ಕೊಡ್ತಾರೆ. ಈ ಒಂದು ಮಷಿನ್ ಕೂಡ ನೀವು ಗಣಪತಿ ಇಂಡಸ್ಟ್ರೀಸ್ ಕಡೆಯಿಂದ ನೀವು ಪರ್ಚೇಸ್ ಮಾಡಬಹುದು.
ಹೌದು
ಸೆಕೆಂಡ್ ಆಗಿ ಏನಪ್ಪಾ ಅಂದ್ರೆ, ನೀವು ಮನೆಯಲ್ಲಿ ಈ ಒಂದು ಹತ್ತಿ ಬತ್ತಿನ ಬಳಸಿ ಈ ತರ ಒಂದು ಫಿನಿಶ್ಡ್ ಗೂಡ್ಸ್, ಇದಕ್ಕೆ ಲಾಂಗ್ ಕಾಟನ್ ವಿಕ್ ಅಂತ ಕರೀತಾರೆ, ಕನ್ನಡದಲ್ಲಿ ಉದ್ದ ಬತ್ತಿ ಅಂತ ಕರೀತಾರೆ.
ಹೌದು ಸರ್. ಉದ್ದ ಬತ್ತಿ. ಹೌದು
ಇದು ಮಾರ್ಕೆಟ್ ಅಲ್ಲಿ ತುಂಬಾನೇ ಡಿಮ್ಯಾಂಡ್ ಇದೆ. ನೀವು ಇದನ್ನ ರೆಡಿ ಮಾಡ್ಬಿಟ್ಟು ಇದನ್ನ ಇವರಿಗೆ ಕೊಟ್ರೆ ಇವರು ಕೆಜಿ ಲೆಕ್ಕದಲ್ಲಿ ಇದನ್ನ ತಗೊಂಡ್ಬಿಟ್ಟು ಹಣವನ್ನು ಕೂಡ ಪಾವತಿ ಮಾಡ್ತಾರೆ.
ಹೌದು ಸರ್.
ಮೇಡಮ್, ಈಗ ನೀವು ಎಷ್ಟು ಹಣ ಕೊಡ್ತೀರಾ, ಎಷ್ಟು ಸಂಪಾದನೆ ಮಾಡ್ಬೋದು, ಅದ್ರ ಬಗ್ಗೆ ಹೇಳಿ ಮೇಡಮ್.
ಸರ್ ಏನಂತ ಹೇಳಿದ್ರೆ ಇದರಲ್ಲಿ ನಾವು ಮಾರ್ಕೆಟಿಂಗ್ ಸಪೋರ್ಟ್ ಕೊಡ್ತಾ ಇದ್ದೇವೆ. ಅವರು ತುಂಬಾ ದುಡಿಬೇಕು, ಈ ಮಿಷಿನ್ ಇಟ್ಕೊಂಡೆ ಜೀವನ ಸಾಗಿಸ್ಬೇಕು ಅನ್ನೋರು ಏನಂತ ಹೇಳಿದ್ರೆ ಈಗಾಗಲೇ ನಾವು ತೋರಿಸ್ಕೊಟ್ಟಿದ್ದೀವಿ.
ಓಕೆ,
ಈ ತರ ಕಸ್ಟಮರ್ಗಳು ಮಾರ್ಕೆಟ್ ಹುಡುಕೊಂಡು ಈ ತರ ಸೇಲ್ ಮಾಡಿದ್ರೆ ಅವ್ರಿಗೆ ಹೆಚ್ಚು ದುಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಅಂಡ್ ನಮ್ಮ ಹತ್ರ ಸಪೋರ್ಟ್ ತಗೊಂಡ್ರು ಅವ್ರಿಗೇನು ಅಂದ್ರೆ ಲಾಸ್ ಆಗೋ ತರ ಚಾರ್ಜಸ್ ಏನು ಅಂದ್ರೆ ಪೇ ಮಾಡ್ತಿಲ್ಲ ಸರ್.
ಓಕೆ, ಹ್ಮ್
ಅವ್ರಿಗೆ ಏನಂತ ಹೇಳಿದ್ರೆ ಒಂದು 10,000, 15,000, 20,000 ರೂಪಾಯಿವರೆಗೂ ದುಡ್ಕೊಳ್ಳೋ ಅವಕಾಶ ನಮ್ಮ ಮಾರ್ಕೆಟಿಂಗ್ ಸಪೋರ್ಟ್ ತಗೊಂಡ್ರು ಇದೆ ಸರ್.
ಅಂದ್ರೆ ಇದು ಪಾರ್ಟ್ ಟೈಮ್ ಮಾಡ್ಬೋದು, ಫುಲ್ ಟೈಮ್ ಮಾಡ್ಬೋದು.
ಎಸ್ ಸರ್, ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಸರ್, ಯಾರು ಬೇಕಾದ್ರೂ ಮಾಡ್ಕೋಬಹುದು.
ಒಬ್ರು ಇಬ್ರು ಯಾರು ಬೇಕಾದ್ರೂ ಮಾಡ್ಬೋದು. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು.
ಸುಮಾರು ಜನ ಅಂದ್ರೆ ಸ್ವಲ್ಪ ಹ್ಯಾಂಡಿಕ್ಯಾಪ್ ತರ ಇರೋರು, ಅಂಗವಿಕಲರು ಅಂತ ಹೇಳ್ತಾರಲ್ಲ ಸರ್.
ಹಾ ಹಾ ಹ್ಮ್ ಹ್ಮ್
ಸೊ ಬುದ್ಧಿ ಎಲ್ಲ ಚೆನ್ನಾಗಿರುತ್ತೆ, ಬಾಡಿ ಪಾರ್ಟ್ಸ್ ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಏನೋ ಆ ಥರ ಅಂದ್ರೆ ಇಲ್ಲಿ ಹತ್ತಿ ತೆಗೆದು ಹಾಕೋಷ್ಟು ಬುದ್ಧಿ ಇರೋರು ಯಾರು ಬೇಕಾದ್ರೂ ವರ್ಕ್ ಮಾಡ್ಕೋಬಹುದು sir.
ಹಾ ಹಾ ಯಾರು ಬೇಕಾದ್ರೂ ಮಾಡ್ಬೋದು. ವೀಕ್ಷಕರೇ, ನಿಮಗೆ ಒಂದು ಲೈವ್ ಆಗಿ ಒಂದು ವಿಡಿಯೋ ಕೂಡ ತೋರಿಸ್ತೇವೆ ಯಾವ ತರ ಮಾಡ್ಬೋದು ಅಂತ. ಈಗ ಮಷೀನ್ದು ವಾರಂಟಿ ಬಗ್ಗೆ ಏನು ಒಂದು ಮಾತು ಹೇಳ್ತೀರಾ?
Yes sir, machine warranty ಅಂದ್ರೆ ಯಾವುದೇ ಒಂದು ಮಿಷನ್ ತಗೊಂತಾರೆ ಅಂತ ಹೇಳಿದ್ರೆ ಎಸ್ ಅವ್ರಿಗೆ ಸ್ಪೇರ್ ಪಾರ್ಟ್ಸ್ ಫೆಸಿಲಿಟಿ ಬೇಕಾಗುತ್ತೆ, ಅಂಡ್ ಸರ್ವಿಸ್ ಬೇಕಾಗುತ್ತೆ, ರಿಪೇರ್ ಬೇಕಾಗುತ್ತೆ ಸರ್.
ಹೌದು. ಹಾ
ಅದಕ್ಕೋಸ್ಕರನೇ ಇವತ್ತೇನಂತ ಹೇಳಿದ್ರೆ ನಾವು ಬ್ರಾಂಚ್ನ ಇಲ್ಲಿವರೆಗೂ ಶಿಫ್ಟ್ ಮಾಡಿ ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೇವೆ. ಆಫೀಸಲ್ಲಿ ಅವ್ರಿಗೆ ಸರ್ವಿಸು ಸಿಗುತ್ತೆ ಅಂಡ್ spare parts ಏನೇ ಬೇಕಾದ್ರೂ ನಾವು ಸಪ್ಲೈ ಕೊಡ್ತಾ ಇದ್ದೇವೆ.
okay
6 ತಿಂಗಳ ಅಸೆಂಬ್ಲರ್ಸ್ ವ್ಯಾರಂಟಿ ಇರುತ್ತೆ.
okay okay 6 months.
ವ್ಯಾರಂಟಿ ಒಳಗಡೆ ಏನೇ ಪ್ರಾಬ್ಲಮ್ ಆದ್ರೂ ಫ್ರೀಯಾಗೆ ಸರ್ವಿಸು, ಫ್ರೀಯಾಗೆ ಸ್ಪೇರ್ ಪಾರ್ಟ್ಸ್ ಸಿಗುತ್ತೆ ಸರ್.
Okay
and package ತಗೊಂಡು ಯಾರು ನಮ್ಮ ಜೊತೆ ಟೈ ಅಪ್ ಮಾಡ್ಕೊಂತಾರೋ ಅವ್ರಿಗೆ ಸ್ಪೇರ್ ಪಾರ್ಟ್ಸ್ ಅಲ್ಲೂ 50% ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ಸರ್.
okay okay ಅಂದ್ರೆ ಪ್ಯಾಕೇಜ್ ಅಲ್ಲಿ ಕೂಡ ನೀವು ಅದನ್ನ ಮಾಡ್ತಾ ಇದ್ದೀರಾ.
ಎಸ್ ಸರ್, ಹೌದು ಸರ್.
ಅಂದ್ರೆ ಇದರಲ್ಲಿ ಎಷ್ಟು ವರ್ಷ ಪ್ಯಾಕೇಜ್ ಇರುತ್ತೆ ಮೇಡಮ್?
ಅದು ಕಸ್ಟಮರ್ ಎಸ್ ಬೈಬ್ಯಾಕ್ ಪ್ಯಾಕೇಜ್ ಅಂತ ಹೇಳಿದ್ರೆ ಸರ್ 11 ತಿಂಗಳಿಗಿದೆ.
ಬೈಬ್ಯಾಕ್ ಪ್ಯಾಕೇಜ್ ಅಂತ?
ಅಂದ್ರೆ 1 ವರ್ಷಕ್ಕೆ ಬೇಕಾ, 3 ವರ್ಷಕ್ಕೆ ಬೇಕಾ, 5 ವರ್ಷಕ್ಕೆ ಬೇಕಾ, ಈ ತರ ಆಪ್ಷನ್ಸ್ ಕೊಡ್ತಾ ಇದ್ದೀವಿ.
ಹಾ
ಅದು ಕಸ್ಟಮರ್ ಅನುಕೂಲ ತಕ್ಕಂಗೆ ಅವ್ರು ಬುಕ್ ಮಾಡ್ಕೋಬಹುದು ಸರ್.
ಓಕೆ ಓಕೆ ವೀಕ್ಷಕರೇ, ನೋಡಿ, ನೀವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ನಿಮಗೆ ಇದರಲ್ಲಿ ಒಂದು ಮನೆಯಿಂದಲೇ ಬಿಸ್ನೆಸ್ ಯಾವ ತರ ಮಾಡ್ಬೋದು, ಕಡಿಮೆ ಬಂಡವಾಳದಿಂದ ಮನೆಯಿಂದಲೇ ವ್ಯಾಪಾರ ಯಾವ ತರ ಶುರು ಮಾಡ್ಬೋದು, ಯಾವ ತರ ಈಗ ಹಣ ದುಡಿತಾ ಇದ್ದಾರೆ, ಎಲ್ಲ ಕೂಡ ಡೀಟೇಲ್ ಆಗಿ ನಿಮಗೆ ವಿಡಿಯೋದಲ್ಲಿ ಮಾಹಿತಿ ಸಿಗಲಿದೆ. ಮೇಡಮ್, ನಾವೀಗ ಒಂದು ಮಷಿನ್ ಸ್ಟಾರ್ಟ್ ಮಾಡೋಣ, ಒಂದು ಲೈವ್ ಆಗಿ ಡೆಮೋ ಕೂಡ ನಮ್ಮ ವೀಕ್ಷಕರಿಗೆ ತೋರಿಸೋಣ, ಹಾಗೆ ನಿಮ್ದು ಆಫೀಸ್ ಕೂಡ ತೋರಿಸೋಣ ಮೇಡಮ್.
Yes sir, sure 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 sir, ಆಯ್ತು.
ಯಾಕಂದ್ರೆ ಇಲ್ಲೆಲ್ಲ ಸ್ಟಾಕ್ ತುಂಬಾ ಇದೆ, ಯಾವ ತರ ಇಲ್ಲಿ ಪಾರ್ಸಲ್ ಹೋಗ್ತಾ ಇದೆ, ಯಾವ ತರ ರಾ ಮೆಟೀರಿಯಲ್ ಬರ್ತಾ ಇದೆ, ಎಲ್ಲ ಕೂಡ ನಿಮಗೆ ಲೈವ್ ಆಗಿ ವಿಡಿಯೋದಲ್ಲಿ ತೋರಿಸ್ತೇನೆ.
ಎಸ್ ಓಕೆ.
ಸೊ ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ.
ಅಂಡ್ ಇದೆಲ್ಲ ನೋಡಿ ಸ್ಟಾಕು ಆ ಆಫೀಸಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ ಸರ್. ಯಾರೆಲ್ಲ ಕಸ್ಟಮರು ಈಗಾಗಲೇ ಕಂಟಿನ್ಯೂ ಇದ್ರಿ ಅಲ್ಲಿ ಅಂಡ್ ಇನ್ನು ಮುಂದೆ ಬರ್ಬೇಕಂತ ಯಾರು ಅನ್ಕೊಂತಿದ್ದೀರಿ ಅವರೆಲ್ಲರೂ ಹೊಸಕೋಟೆ ಬಂದು ವಿಸಿಟ್ ಮಾಡ್ಕೋಬಹುದು. ಇನ್ನು ಮುಂದೆ GANPATI INDUSTRIES ನಿಮಗೆ ಹೊಸಕೋಟೆಯಲ್ಲೇ ಸಿಗುತ್ತೆ. ಸೊ ಇದೆಲ್ಲ ನೋಡಿ ಸರ್, ಇದು ನಮ್ಮ ಆಫೀಸು. ಅಂಡ್ ಸೊ ಮಿಷನ್ಸ್ ಎಲ್ಲ ಈಗೀಗ ನಾವು ಅಂದ್ರೆ ಸೆಟಪ್ ಮಾಡ್ಕೊಂತಾ ಇದ್ದೀವಿ. ಸೊ ಇದು ಸ್ಟಾಕು ಸರ್, ಇದು ಬಂದು ಕಸ್ಟಮರ್ಗಳು ಮಾಡಿ ಕೊಟ್ಟಿರೋ ಸ್ಟಾಕ್ ಆಗಿರ್ಬೋದು. ಅಂಡ್ ಬಂದು ಮಿಷನ್ಸು, ಹೊಸ ಮಿಷನ್ಸ್ಗಳು ಇಲ್ಲಿಗೂ ಸ್ಟಾಕ್ ತರಿಸಿದ್ದೀವಿ. ಅಂಡ್ ಇನ್ನು ಮುಂದೆ ವಿಸಿಟ್ ಮಾಡ್ಕೊಳ್ಳೋರು ನೆಕ್ಸ್ಟ್ ತಿಂಗಳಿಂದ ಅಂದ್ರೆ ಸೊ ಡಿಸೆಂಬರ್ ಎಂಡ್ ಅಂಡ್ ಬಂದು ಸೊ ಜಾನ್ವರಿಯಿಂದ ಇಲ್ಲಿಗೆ ಬಂದು ವಿಸಿಟ್ ಮಾಡ್ಕೋಬಹುದು. ಇಲ್ಲೇ ಡೀಟೇಲ್ಸ್ ಸಿಗುತ್ತೆ, ಇಲ್ಲೇ ಬುಕಿಂಗ್ಸ್ ಆಗುತ್ತೆ, ಇಲ್ಲೇ ಶಿಪ್ಮೆಂಟ್ಗಳಾಗುತ್ತೆ, ತರಬೇತಿಗಳು ಇಲ್ಲೇ ಇರುತ್ತೆ, ಎಲ್ಲ ಪ್ರೊಸೆಸ್ ಇಲ್ಲಿಂದನೇ ಕಂಟಿನ್ಯೂ ಆಗುತ್ತೆ. ಒಂದು ಉದ್ದ ಬತ್ತಿ ಮಿಷನ್ ಸರ್, ಇದು 2 in 1 machine ಸಿಗುತ್ತೆ ನಿಮಗೆ. ಇದರಲ್ಲಿ ಏನಂತ ಹೇಳಿದ್ರೆ ಸೀಲಿಂಗು ಮಾಡ್ಕೋಬಹುದು, ಬತ್ತಿ ಪ್ರೊಡಕ್ಷನ್ ಮಾಡ್ಕೋಬಹುದು. ಅಂಡ್ ಚಿಕ್ಕ ಮಿಷನ್ ಸರ್, ಮನೆ ಕರೆಂಟ್ಗೆ ಯೂಸ್ ಮಾಡ್ಕೋಬಹುದು. ಸಿಂಗಲ್ ಪೇಸ್ ಕರೆಂಟು, 220 ವೋಲ್ಟ್ಸ್ ಪವರ್ ಕನ್ಸಂಪ್ಷನ್ ಇರುತ್ತೆ. So ceiling with production, so 2 in 1 machine ಇದೆ.
okay, ವಾ ವಾ
ಅಂಡ್ ನೋಡಿ, ಸೊ ಪವರ್ ಬಟನ್ ಇದೆ, ಸೀಲಿಂಗ್ ಮಾಡ್ಕೊಳ್ಳೋದಕ್ಕೆ ಸೀಲಿಂಗ್ ಬಟನ್ ಕೊಟ್ಟಿದ್ದೀವಿ. ಅಂಡ್ ಇನ್ ಬಿಲ್ಟು ಫ್ಯಾನ್ ಫೆಸಿಲಿಟಿ ಕೊಟ್ಟಿದ್ದೇವೆ, ಫ್ಯಾನ್ ಆನ್ ಮಾಡ್ಕೊಳ್ಳೋದಕ್ಕೆ ಫ್ಯಾನ್ ಬಟನ್ ಕೊಟ್ಟಿದ್ದೇವೆ. ಅಂಡ್ ಈ ಮಿಷನಲ್ಲಿ ಏನಂತ ಹೇಳಿ ಸರ್, ಈಗ ಮನೆಯಲ್ಲಿ ಅಂತ ಹೇಳಿದ್ರೆ ಇಬ್ರು ಮೂರು ಜನ ಇರ್ತಾರೆ, ಇಬ್ರು ಮೂರು ಜನ ಸುತ್ತಲೂ ಕುಂತ್ಕೊಂಡು ಒಟ್ಟಿಗೆನೆ ಕೆಲಸ ಮಾಡ್ಕೋಬಹುದು. ಅಂಡ್ ಸ್ಪೀಡು ಇನ್ಕ್ರೀಸ್ ಇರುತ್ತೆ ಅಂಡ್ ಡಿಕ್ರೀಸ್ ಇರುತ್ತೆ, ನಿಮ್ಗೆ ಯಾವ ಥರ ಸ್ಪೀಡ್ ಬೇಕೋ ಅದು ನೀವೇ ಸೆಟ್ ಮಾಡ್ಕೋಬಹುದು. ಅಂಡ್ ಇದು ಎಮರ್ಜೆನ್ಸಿ ಅಂತ ಹೇಳಿದ್ರೆ ಏನಾದರೂ ಎಮರ್ಜೆನ್ಸಿಗೆ ಎದ್ದು ಹೋಗ್ಬೇಕು ಅಥವಾ ಪವರ್ ಫ್ಲಕ್ಚುಯೇಷನ್ಸ್ ಆಗ್ತಿದೆ, ಇದು ಎಮರ್ಜೆನ್ಸಿ ಬಟನ್ ಇರುತ್ತೆ, ಇದು ಯೂಸ್ ಮಾಡ್ಕೋಬಹುದು. ಇದ್ರ ಬಗ್ಗೆ ಎಲ್ಲ ಇನ್ನೂ ಕ್ಲಿಯರ್ ಆಗಿ ನಿಮಗೆ ತರಬೇತಿಲಿ ನಾವು ತಿಳಿಸ್ಕೊಡ್ತೀವಿ. ಈಗ ಆದ್ರೆ ಬನ್ನಿ, ಯಾವ ಥರ ಬತ್ತಿ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ ಈಗ.
ಸೊ ಮನೆ ಕರೆಂಟಿಗೆನೆ ಪ್ಲಗ್ ಮಾಡ್ಕೊಂಡಿದ್ದೇವೆ. ಸೊ ಮಿಷನ್ ಯೂಸ್ ಮಾಡ್ತಾ ಇದೀವಿ. ನೋಡಿ ಯಾವ ಥರ ಡೆಮೋ ಆಗುತ್ತೆ ಅಂತ, ಯಾವ ಥರ ಬತ್ತಿ ತಯಾರಾಗುತ್ತೆ ಅಂತ. ಬತ್ತಿ ತಯಾರು ಮಾಡೋದಕ್ಕೆ ಬೇಕಾಗಿರುವಂತಹ ರಾ ಮೆಟೀರಿಯಲ್ GANPATI INDUSTRIES supply ಕೊಡ್ತಾರೆ.
ಓಕೆ
ಆ್ಯಂಡ್ ಈ ಕಾಟನ್ ಏನಂತ ಹೇಳಿದ್ರೆ ನಿಮ್ಗೆ ಎಷ್ಟುದ್ದ ಬೇಕಾಗುತ್ತೋ ಅಷ್ಟುದ್ದ ಕಟ್ ಮಾಡಿ ಇಟ್ಕೊಂಡಿರಿ.
ಓಕೆ
ಸೊ ನಮಗೆ ಬೈ ಬ್ಯಾಕ್ ಕೊಡ್ತೀರಿ ಅಂತ ಹೇಳಿದ್ರೆ 3 ಇಂಚು ನಮಗೆ ಬೇಕಾಗಿರೋದು. ಸೊ ಅದು ನಿಮಗೆ ತರಬೇತಿಲಿ ಇನ್ನೂ ಕ್ಲಿಯರ್ ಆಗಿ ಡೀಟೇಲ್ಸ್ ತಿಳಿಸ್ಕೊಡ್ತೇವೆ.
ಓಕೆ, ಅಂದ್ರೆ ಟ್ರೈನಿಂಗ್ ಕೂಡ ಇರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಟ್ರೈನಿಂಗ್ ಇರುತ್ತೆ.
Yes sir,
ಹಾಗೆ ಮಷಿನ್ ಅಂತೂ ಕೊಡಲ್ಲ, ಮತ್ತೆ ಆನ್ಲೈನ್ ಅಲ್ಲೂ ಕೂಡ ಆರ್ಡರ್ ತಗೊಳ್ಳಲ್ಲ. ಕೇವಲ ನೀವು ಅಪಾರ್ಟ್ಮೆಂಟ್ ತಗೊಂಡು ಡೈರೆಕ್ಟ್ ಆಗಿ ಬಂದು ಅಲ್ಲಿ ಭೇಟಿ ಕೊಡಬೇಕು.
yes sir.
Madam, ನಿಮ್ದು ಬ್ರಾಂಚ್ ಎಲ್ಲೆಲ್ಲಿದೆ ಮೇಡಮ್ ಒಂದ್ಸಲ ಹೇಳಿ ಹೊಸ ವೀಕ್ಷಕರಿಗೆ.
Sir ಹುಬ್ಬಳ್ಳಿಲಿದೆ, ಮಂಗಳೂರಲ್ಲಿದೆ. ಅಂಡ್ ಇದು ಬಂದು ಬೆಂಗಳೂರು ಬ್ರಾಂಚು, ಈಗ ಕೊಡಿಗೆಹಳ್ಳಿಯಿಂದ ಹೊಸಕೋಟೆಗೆ ಶಿಫ್ಟ್ ಆಗ್ತಿದೆ ಸರ್.
ಓಕೆ ಮೇಡಮ್, ಇದು ಈಗ ಬೆಂಗಳೂರು ಹೊಸಕೋಟೆಯಲ್ಲಿ ಇದೆ. ನಿಮಗೆ ಸ್ಕ್ರೀನ್ ಮೇಲೆ ಕಂಪನಿ ನಂಬರ್ ಇದೆ, ಬೆಂಗಳೂರು ನಂಬರ್ ಇದೆ, ಹುಬ್ಳಿ ನಂಬರ್ ಇದೆ, ಮಂಗಳೂರು ನಂಬರ್ ಇದೆ.
ಎಸ್ ಸರ್, ಹೌದು.
ನಿಮಗೆ ಎಲ್ಲಿ ನಿಯರ್ ಆಗುತ್ತೆ, ನೀವೇನಾದ್ರೂ ಹುಬ್ಳಿ, ಗದಗ, ಬಾಗಲಕೋಟೆ, ಕೊಪ್ಪಳ, ಬೀದರ್ ಆ ಕಡೆಯವರು ಇದ್ರೆ ನೀವು ಹುಬ್ಳಿಗೆ ನಿಯರ್ ಆಗುತ್ತೆ, ನೀವು ಆ ಕಡೆ ಹೋಗ್ಬೋದು. ನೀವೇನಾದ್ರೂ ಕರಾವಳಿ ಪ್ರದೇಶ, ಉಡುಪಿ, ಕುಂದಾಪುರ ಆ ಸೈಡ್ನವರಾಗಿದ್ರೆ ನಿಮಗೆ ಮಂಗಳೂರು ನಿಯರ್ ಆಗುತ್ತೆ.
ಎಸ್ ಸರ್.
ಮತ್ತೆ ಇಲ್ಲಿ ಸೌತ್ ಕರ್ನಾಟಕ, ಇಲ್ಲಿ ದಾವಣಗೆರೆ ಆಗಿರ್ಬೋದು, ತುಮಕೂರು, ಮಂಡ್ಯ, ಮೈಸೂರು ಈ ಕಡೆ ಇದ್ದವರು ಬೆಂಗಳೂರು ಹೊಸಕೋಟೆ ಬ್ರಾಂಚ್ಗೆ ವಿಸಿಟ್ ಮಾಡಿ ಟ್ರೈನಿಂಗ್ ತಗೊಂಡ್ಬಿಟ್ಟು ಡೆಮೋ ನೋಡ್ಬಿಟ್ಟು ನಿಮಗೆ ಇಷ್ಟ ಆದ್ರೆ ನೀವು ಈ ಒಂದು ಮಷೀನ್ ಇಂದ ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಬಹುದು. ಮೇಡಮ್, ಈಗ ಎಷ್ಟು ಈ ತರ ಮಾಡಿ ಮಹಿಳೆಯರು ಎಷ್ಟು ಅಮೌಂಟ್ ದುಡಿತಾ ಇದ್ದಾರೆ ಮೇಡಮ್?
ಸರ್ 10,000, 15,000, 20,000 ಈ ಥರ ಅವರ ಕಷ್ಟಕ್ಕೆ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ ಸರ್. ಯಾಕಂತ ಹೇಳಿದ್ರೆ ಈಗ ಸುಮ್ಮನೆ ಅಂತೂ ಕಾಸು ಬರೋದಿಲ್ವಲ್ಲ ಸರ್.
ಹೌದು ಮೇಡಮ್, ಕಷ್ಟಪಟ್ರೇನೆ ಎಲ್ಲ ಸಿಗೋದು.
ಸೊ ಕೈ ಕೆಸರಾದ್ರೇ ಬಾಯಿ ಮೊಸರು ಅಂತ ಹೇಳ್ತಾರಲ್ವ, ಅದೇ ಥರ ಕಷ್ಟಪಟ್ಟು ದುಡೀರಿ. ಆ ಪ್ರೊಡಕ್ಷನ್ ನಿಮ್ಗೆ ಸೇಲ್ ಮಾಡ್ಕೊಳಕ್ಕಾದ್ರೆ ಮಾಡಿ, ಇಲ್ಲ ನಾವು ತಗೊಂತಾ ಇದೀವಿ ನಿಮ್ಮ ಪ್ರೊಡಕ್ಷನ್ ನಮಗೆ ಕೊಡಿ. ಎಲ್ಲ ಖರ್ಚು ವೆಚ್ಚಗಳು ಹೋದ್ರೂ ನೀವು ಮನೆಯಿಂದನೇ ಕುಂತ್ಕೊಂಡು 10-15 ಸಾವಿರ ರೂಪಾಯಿ ಉಳಿತಾಯ ಮಾಡ್ಕೋಬೋದು ಸರ್.
ಓಕೆ ಮೇಡಮ್,
ನೋಡ್ತಿರಲ್ಲ ಸರ್, ಇನ್ಪುಟ್ಟು ಈ ಥರ ನೀವು ಇಲ್ಲಿ ಸೊ ಬತ್ತಿ ಹಾಕಿದ ತಕ್ಷಣ ನಿಮ್ಗೆ ಔಟ್ಪುಟ್ ನೋಡಿ ಸರ್, ಎಷ್ಟು ನೀಟಾಗಿ ಇಲ್ಲಿಯೇ ಬಂದು ನಿಮಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ.
ಹಾ ಹಾ ಹೌದು, ಹಾ ಬರ್ತಾ ಇದೆ ಮೇಡಮ್, ಬರ್ತಾ ಇದೆ ಲೈವ್ ಆಗಿ ಇದು.
ಅಂದ್ರೆ
ಹಾ ಎಸ್ ಎಸ್, ಇದು ಲೈವ್ ತರ ಒಂಥರ ಟ್ರೈನಿಂಗ್ ಇದ್ದಂಗೆ ಇದು ನಿಮಗೆ.
yes sir, yes sir,
okay, ವಾ, ಓಕೆ, ಸೂಪರ್. ಈ ತರ ರೆಡಿ ಮಾಡಿ ನಿಮಗೆ ಕೊಡಬೇಕು.
yes sir,
ಇಷ್ಟು ಸಿಂಪಲ್ ಆಗಿರೋದು ವೀಕ್ಷಕರೇ. ನೀವು ನೋಡ್ತಿರ್ಬೋದು ಈಗಾಗಲೇ ಆಲ್ರೆಡಿ ಇಲ್ಲಿ ಮೇಡಮ್ ಅವರು ಮಾತಾಡ್ತಾ ಮಾತಾಡ್ತಾ ಇಷ್ಟೊಂದು ಇದು ಮಾಡಿದ್ದಾರೆ, ಲಾಂಗ್ ಬತ್ತಿಗಳನ್ನ, ಉದ್ದ ಬತ್ತಿಗಳನ್ನ. ನೀವು ಮನೆಯಲ್ಲಿ ಆರಾಮವಾಗಿ ಒಂದು ಚಿಕ್ಕ ರೂಮ್ ಇದ್ರೂ ಸಾಕು ಇದಕ್ಕೆ, ಈ ಒಂದು ಟೇಬಲ್ ಇದ್ರೂ ಸಾಕು ಇದಕ್ಕೆ.
yes sir,
ಆ ಒಂದು ಟೇಬಲ್ ಇಟ್ಕೊಂಡ್ಬಿಟ್ಟು ನೀವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು.
ಹೌದು.
ಮನೆಯಿಂದಲೇ ಒಂದು ಸ್ವಂತ ಉದ್ಯೋಗವನ್ನು ಕೂಡ ಸ್ಟಾರ್ಟ್ ಮಾಡ್ಬೋದು.
ಎಸ್ ಅಮೃತ್ ಸರ್, ಇದು ನೆಲದ ಮೇಲೆ ಬೇಕಾದ್ರೂ ಇಟ್ಕೊಂಡು ವರ್ಕ್ ಮಾಡ್ಕೋಬಹುದು, ಟೇಬಲ್ಲೇ ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನೀಟಾಗಿ ಪ್ಲಗ್ ಮಾಡೋ ಪಾಯಿಂಟ್ ಇದ್ರೆ ಸಾಕು, ಎಲ್ಲಿ ಬೇಕಾದ್ರೂ ಪ್ಲಗ್ ಮಾಡ್ಕೊಂಡು ಆರಾಮ್ ಕುಂತ್ಕೊಂಡು ಬೇಕಾದ್ರೂ ನೆಲದ ಮೇಲೆ ಇಟ್ಕೊಂಡು ವರ್ಕ್ ಮಾಡ್ಕೋಬಹುದು sir.
Okay madam, ಇದು 2 in 1 magical machine ಅಂತ ಹೇಳ್ತಾರೆ.
Yes sir,
ಒಂದು ಕಡೆಗೆ ಉದ್ದ ಬತ್ತಿ ಕೂಡ ರೆಡಿ ಆಗುತ್ತೆ, ಈ ತರ ಬತ್ತಿ ಕೂಡ ರೆಡಿ ಆಗುತ್ತೆ ವೀಕ್ಷಕರೇ, ನೋಡ್ಬೋದು ನೀವು ಲೈವ್ ಆಗಿ.
yes yes sir, yes sir,
ಇನ್ನೊಂದು ಕಡೆಗೆ ವೀಕ್ಷಕರೇ, ಇದನ್ನ ಸೀಲಿಂಗ್ ಮಾಡ್ಬೇಕಂದ್ರೆ ನಿಮಗೆ ಬೇರೆ ಕಡೆ ಹೋಗೋದು ಬೇಕಿಲ್ಲ. ಇದೇ ಒಂದು ಮಷಿನ್ ನಲ್ಲಿ ಸೀಲಿಂಗ್ ಆಪ್ಷನ್ ಕೂಡ ಇದೆ, ಆದ್ರೆ ಅದು ಮ್ಯಾಜಿಕ್ ಆಗಿದೆ. ಅದು ಎಲ್ಲಿದೆ ಅಂತ ಮೇಡಮ್ ಅವ್ರು ಹೇಳ್ತಾರೆ. ಮೇಡಮ್ ಹೇಳಿ ಮೇಡಮ್, ಯಾವ ತರ ಸೀಲಿಂಗ್ ಮಾಡ್ಬೇಕಂತ?
yes sir. ಇದು ಬಂದು ಉದ್ದ ಬತ್ತಿ ಮಿಷನಲ್ಲಿ ಸೊ ಇನ್ಕ್ಲೂಡಿಂಗ್ ಸೀಲಿಂಗ್ ಅಂತ ಹೇಳಿ 2 in 1 machine ಕೊಡ್ತಾ ಇದ್ದೇವೆ. ನೋಡಿ, ಮಿಷನ್ನು ಆನ್ ಅಲ್ಲಿ ಇರೋದಕ್ಕೆ ಅಂದ್ರೆ ಒಂದೇ ಪವರ್ ಬಟನ್ ಇರುತ್ತೆ, ಅದ್ರ ಜೊತೆಗೆ ಈ ಪಕ್ಕದಲ್ಲಿರೋದು ಹೀಟರ್, ಹೀಟರ್ಗೆ ಬಟನ್.
ಓಕೆ,
ಸೊ ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲೊಂದು ಟೆಂಪ್ರೇಚರ್ ಅಂತ ಹೇಳಿದ್ರೆ ನೋಡ್ತಿದ್ರಲ್ವಾ, ಇಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ಸೊ ಟೆಂಪ್ರೇಚರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಸೆಟ್ ಮಾಡ್ಕೋಬಹುದು, ಮ್ಯಾನ್ಯುವಲ್ ಸೆಟ್ ಮಾಡ್ಕೋಬಹುದು ಇದು.
ಓಹೋ, ವಾ ವಾ ವಾ,
ಸೊ ಕವರ್ ಎಷ್ಟು ಥಿಕ್ನೆಸ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಅಂಡ್ ಸೆಟ್ ಮಾಡಿದ ತಕ್ಷಣ ಇಲ್ಲಿ ರೆಡ್ ಬಟನ್ ಆನ್ ಆಗುತ್ತೆ, ನೀವು ಎಷ್ಟು ಸೆಟ್ ಮಾಡಿದ್ರೆ ಅಷ್ಟು ಹೀಟ್ ರೀಚ್ ಆದ್ಮೇಲೆ.
ಹೀಟ್ ಆನ್ ಆದ್ಮೇಲೆ ಅದು ಹೀಟ್ ಆಗಿರುತ್ತೆ machine.
Yes sir, yes Sir.
Okay
Speed full control ಇಟ್ಕೊಂಡಿರ್ಬೇಕಾಗುತ್ತೆ. And ceiling procedure ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ.
okay
ಈ ಥರ ಕವರ್ಸ್ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಅದ್ರ ಥಿಕ್ನೆಸ್ಗೆ ನೀವು ಹೀಟ್ ಸೆಟ್ ಮಾಡಿ ಇಟ್ಕೊಂಡಿರಿ. ಅಂಡ್ ನೋಡಿ, ಈ ಕಾರ್ನರಿಂದ ಈ ಕಾರ್ನರ್ಗೆ ನೀವು ಸೀಲಿಂಗ್ ಮಾಡ್ಕೋಬೋದು.
ಹಾಂ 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 ಓಹೋ, ಇಲ್ಲಿದೆ ನೋಡಿ ಸೀಲಿಂಗ್ ಮಷೀನ್ ನೋಡ್ಬೋದು ನೀವು. ಇದರಲ್ಲಿ ಸೀಲಿಂಗ್ ಆಪ್ಷನ್ ಕೂಡ ಇದೆ ವೀಕ್ಷಕರೇ. ಅಂದ್ರೆ ನೀವು ರೆಡಿ ಮಾಡ್ತಿರಲ್ಲ, ಅದು ಕೆಳಗಡೆ ಬೀಳ್ಬಾರ್ದು, ವೇಸ್ಟ್ ಆಗ್ಬಾರ್ದು ಅಂದ್ರೆ ನೀವು ಈ ತರ ಒಂದು ಸೀಲಿಂಗ್ ಕೂಡ ಮಾಡ್ಕೋಬಹುದು. ನೋಡ್ಬೋದು ವೀಕ್ಷಕರೇ, ಈಗ ಯಾವ ತರ ಇಲ್ಲಿ ಸೀಲ್ ಆಗಿ ಹೊರಗಡೆ ಬಂದಿದೆ ನೋಡ್ಬೋದು. ಲೈವ್ ಆಗಿ ನಿಮ್ಮ ಮುಂದೆ ಇನ್ನ ಬಿಸಿ ಇದೆ ಮೇಡಮ್, ಇದು ಪೂರ್ತಿ ಬಿಸಿ ಇದೆ.
ಎಸ್,
ಆದ್ರೆ ಇದು ಆರಾಮವಾಗಿ ನಿಮ್ಗೆ ಎಲ್ಲ ಟ್ರೈನಿಂಗ್ ಎಲ್ಲ ಕಲಿಸ್ಕೊಡ್ತೀರಾ.
ಹೌದು ಸರ್,
ಒಂದು ನಿಮ್ಮ ಹತ್ತಿರ ಒಂದು ಕೈಲಿಂದನೂ ಕೂಡ ನಿಮಗೆ ಮಾಡಿಸ್ತಾರೆ. ನೀವು ನೋಡ್ಬೋದು ಡೈರೆಕ್ಟ್ ಆಗಿ ಕ್ಲೀನ್ ಆಗಿ ನಿಮಗೆ ಟ್ರೈನಿಂಗ್ ಕೂಡ ಸಿಗುತ್ತೆ.
ಹೌದು.
ವಿಡಿಯೋ ಕಾಲ್ ಅಲ್ಲಿ ನಿಮಗೆ ಗೈಡೆನ್ಸ್ ಕೂಡ ಇರುತ್ತೆ. ಈ ಒಂದು ಮಷಿನ್ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಎಲ್ಲ ವೀಕ್ಷಕರಿಗೆ ಒಂದು ಸಿಹಿ ಸುದ್ದಿ ಇದೆ GANPATI INDUSTRIES ಕಡೆಯಿಂದ. ಸೊ ಅದಕ್ಕೆ ಸಿಹಿ ಸುದ್ದಿ ಏನಂತೀರಾ, ಇಲ್ಲಿ ನಿಮಗೆ ಉದ್ದಬತ್ತಿ ಮಿಷನ್ ಬುಕ್ ಮಾಡ್ಕೊಂಡ್ರೆ ಅಪ್ ಟು 10,000 ವರೆಗೂ ಡಿಸ್ಕೌಂಟ್ ಇದೆ. ಗುಂಡುಬತ್ತಿ ಮಿಷನ್ ಬುಕ್ ಮಾಡ್ಕೊಂಡ್ರೆ ಅಪ್ ಟು 5,000 ವರೆಗೂ ಡಿಸ್ಕೌಂಟ್ ಇದೆ. ಅದೇ ಅಲ್ಲ ವೀಕ್ಷಕರೇ, ನಿಮ್ಗೆ ಏನಂತ ಹೇಳಿದ್ರೆ ಮಿಷನ್ ಶಿಪ್ಮೆಂಟ್ ತಗೊಳ್ಳೋ ಟೈಮಲ್ಲಿ ಸೊ ಸಿಲ್ವರ್ ಕಾಯಿನ್ ಫ್ರೀ ಆಗಿ ಕೊಡ್ತಿದ್ದಾರೆ ಗಿಫ್ಟ್ ಆಗಿ. ಸೊ ಇನ್ನೇಕೆ ತಡ, ಬಂದು ವಿಸಿಟ್ ಮಾಡ್ಕೊಳ್ಳಿ, ಬುಕಿಂಗ್ ಮಾಡ್ಕೊಳ್ಳಿ. 10,000, 5,000 ಇದು ಚಿಕ್ಕ ಅಂದ್ರೆ ಅಮೌಂಟ್ಗಳೆಲ್ಲ. ಸೊ ಬಲ್ಕಲ್ಲಿ ಡಿಸ್ಕೌಂಟು ಆ್ಯಂಡ್ ಸಿಲ್ವರ್ ಕಾಯಿನ್ ಜೊತೆಗೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಉದ್ದಬತ್ತಿ ಮಾಡೋ ಪ್ರೊಸೀಜರು. ಆ್ಯಂಡ್ ಉದ್ದಬತ್ತಿ ನಾವು ನೀಟಾಗಿ ನಿಮಗೆ ಮಾಡಿ ತೋರಿಸ್ಕೊಟ್ಟಿದ್ದೀವಿ. ಆ್ಯಂಡ್ ನಿಮಗೂ ಡೆಮೋ ಟ್ರಯಲ್ ಕೊಡ್ತೀವಿ. ಗಣಪತಿ ಇಂಡಸ್ಟ್ರೀಸ್ಗೆ ವಿಸಿಟ್ ಮಾಡ್ಕೊಳ್ಳಿ. ಈಗ ನಿಮ್ಮ ಹೊಸಕೋಟೆಯಲ್ಲೇ ಬ್ರಾಂಚ್ ಓಪನ್ ಆಗಿದೆ. ಆ್ಯಂಡ್ ಬಂದು ಸೊ ಕಾಂಟ್ಯಾಕ್ಟ್ ನಂಬರ್ಗಳು ನಿಮಗೆ ಸ್ಕ್ರೀನ್ ಮೇಲೆ ಸಿಗುತ್ತೆ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ each and every branch contact number ಮತ್ತು ಅಡ್ರೆಸ್ಗಳು ಇರುತ್ತೆ. ಇನ್ನು ನಿಮಗೆ ಡೌಟ್ಸ್ ಇದೆ ಅಂತ ಹೇಳಿದ್ರೆ 10 ಗಂಟೆಯಿಂದ 6 ಗಂಟೆ ಸೋಮವಾರದಿಂದ ಶನಿವಾರವರೆಗೂ, ಭಾನುವಾರ ರಜೆ ಇರುತ್ತೆ. ಸೋಮವಾರದಿಂದ ಶನಿವಾರವರೆಗೂ 10 ಗಂಟೆಯಿಂದ 6 ಗಂಟೆವರೆಗೂ ನಮ್ಮ ಆಫೀಸ್ ಟೈಮಿಂಗ್ಸ್ ಇರುತ್ತೆ. ಸೊ ಕಾಲ್ ಮಾಡ್ಕೊಳ್ಳಿ, ನಿಮ್ಗೆ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ಕೊಳ್ಳಿ. ನೀವು ಬರಬೇಕಾ, ಲೊಕೇಶನ್ ಶೇರ್ ಮಾಡ್ಕೊಡ್ತೀವಿ, ಗೈಡ್ ಮಾಡ್ಕೊಡ್ತೀವಿ. ಆ್ಯಂಡ್ ನೀವು ಬಂದಾಗ ನಿಮ್ಮ ಕೈಯಲ್ಲಿ ಇದು ಡೆಮೋ ಟ್ರಯಲ್ ಮಾಡಿಸ್ತೀವಿ. ಆ್ಯಂಡ್ ನೀವು ಮಿಷನ್ ಬುಕ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಿಮಗೆ ಮಿಷನ್ ಕೊಡೋ ಟೈಮಲ್ಲಿ ತರಬೇತಿನೂ ಕೊಟ್ಟು ನಿಮಗೆ ಮಿಷನ್ನಲ್ಲಿ ಸೊ ನಿಮ್ಮ ಮಿಷನಲ್ಲಿ ತರಬೇತಿ ಕೊಟ್ಟು ನಿಮಗೆ ಮಿಷನ್ನ ಶಿಪ್ಮೆಂಟ್ ಮಾಡ್ಕೊಡ್ತೀವಿ. ಎಸ್, ಮಿಷನ್ ತಗೊಂಡು ಸ್ವಂತ ಬಿಸ್ನೆಸ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ, ಎಸ್ ಮಿಷನ್ ಮಾತ್ರ ನೀವು ತಗೋಬೋದು. ಇನ್ನು ಯಾರಿಗೆ ಮಾರ್ಕೆಟಿಂಗ್ ಸಪೋರ್ಟ್ ಇಲ್ಲ, ರಾ ಮೆಟೀರಿಯಲ್ ತಗೊಳೋದಕ್ಕೆ ಆಗೋದಿಲ್ಲ, ಆಚೆಗೆ ಹೋಗೋದಕ್ಕೆ ಆಗೋದಿಲ್ಲ ಅನ್ನೋರು ಪ್ಯಾಕೇಜ್ಗಳ ಮುಖಾಂತರ ನಮ್ಮ ಜೊತೆ ಟೈ ಅಪ್ ಮಾಡ್ಕೊಳ್ಳಿ. ರಾ ಮೆಟೀರಿಯಲ್ ಸಪ್ಲೈ ಆ್ಯಂಡ್ ಬಂದು ನಿಮಗೆ ಮಾರ್ಕೆಟಿಂಗ್ ಸಪೋರ್ಟ್ ನಾವೇ ಕೊಡ್ತಿದ್ವಿ. 1 ವರ್ಷಕ್ಕೆ ಬೇಕಾ, 3 ವರ್ಷಕ್ಕೆ ಬೇಕಾ, 5 ವರ್ಷಕ್ಕೆ ಬೇಕಾ, ಎಲ್ಲ ರೀತಿ ಪ್ಯಾಕೇಜ್ಗಳ ಸೇಲು ನಮ್ಮ ಗಣಪತಿ ಇಂಡಸ್ಟ್ರೀಸಲ್ಲಿದೆ. ಹಾಗಾದರೆ ತಡ ಮಾಡಿದ್ರೆ ಗಣಪತಿ ಇಂಡಸ್ಟ್ರೀಸ್ಗೆ ವಿಸಿಟ್ ಮಾಡ್ಕೊಳ್ಳಿ ಆ್ಯಂಡ್ ಬಂದು ನಿಮ್ಮ ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಎಸ್ ಸರ್, ನಮ್ಮ ಕಡೆ ಮಿಷನ್ ಪರ್ಚೇಸ್ ಮಾಡ್ಕೊಂಡು ಹೋಗಿರೋರು ಇದ್ದಾರೆ. ಆ್ಯಂಡ್ ಮಿಷನ್ ಮಾತ್ರ ಅಲ್ಲ ಸರ್, ಅವ್ರಿಗೆ ಏನಂತ ಹೇಳಿದ್ರೆ ಕಸ್ಟಮರ್ ಯಾರು ನಮ್ಮ ಹತ್ರ ಮಿಷನ್ ಬುಕ್ ಮಾಡ್ಕೊಡ್ತಾರೆ ಅವ್ರಿಗೆ ವ್ಯಾಪಾರ ಯಾವ ಥರ ಮಾಡಬೇಕು ಅನ್ನೋದು ನಾವು ಕಳ್ಸ್ಕೊಡ್ತಾ ಇದ್ದೀವಿ ಸರ್.
ಓ ಓಕೆ ಓಕೆ. ಅಂದ್ರೆ ಈಗ ಮಷಿನ್ ತಗೊಳ್ಳೋದು ಮಾತ್ರ ಅಲ್ಲ, ಮಷಿನ್ ತಗೊಂಡ್ಮೇಲೆ ಯಾವ ತರ ಇಲ್ಲಿ ಬಿಸ್ನೆಸ್ ಮಾಡಬೇಕು, ಯಾವ ತರ ಹಣ ಸಂಪಾದನೆ ಮಾಡಬೇಕು, ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಹಳ್ಳಿ ಸಿಟಿ ಎಲ್ಲಿ ಬೇಕಾದ್ರೂ ಕೂಡ ಒಂದು ಚಿಕ್ಕ ರೂಮ್ ಇದ್ರೂ ಕೂಡ ಆರಾಮವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
Yes sir, ಹೌದು
ವಿತ್ ನಿಮಗೆ ಅಗ್ರಿಮೆಂಟ್ ಸಿಗುತ್ತೆ, ಬೈ ಬ್ಯಾಕ್ ಬಿಸ್ನೆಸ್ ಐಡಿಯಾ ಆಗಿರುತ್ತೆ ವೀಕ್ಷಕರೇ.
ಹೌದು ಹೌದು.
ಇವತ್ತಿಗೆ ಇಷ್ಟ ಆಗಿತ್ತು ಮೇಡಮ್. ಮತ್ತೆ ನಿಮಗೂ ಕೂಡ ತುಂಬಾ thank you ನಮ್ಮ ಒಂದು ವಿಡಿಯೋದಲ್ಲಿ ಬಂದು ಎಲ್ಲ ಕೂಡ ನಮ್ಮ ವೀಕ್ಷಕರಿಗೆ ಎಲ್ಲ ಕೂಡ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದಕ್ಕೆ thank you madam.
Yes, thank you sir, ನಮಸ್ತೆ.